ಭಗವದ್ಗೀತೆ ಅಧ್ಯಾಯ ಒಂದು ಶ್ಲೋಕ ಮೂರು. ಪಶ್ಯೈತಾಂ ಪಾಂಡುಪುತ್ರಾಣಂ ಆಚಾರ್ಯ ಮಹತೀಂ ಚಮೂಂ ವ್ಯೂಢಾಂ ದ್ರುಪದಪುತ್ರೇಣ ತವ ಶಿಷ್ಯೇಣ ಧೀಮತಾ. ಇದರ ಅನುವಾದ: ಈ ಮಾತನ್ನು ದುರ್ಯೋಧನನು ದ್ರೋಣಾಚಾರ್ಯರಿಗೆ ಹೇಳುತ್ತಾನೆ. ಆಚಾರ್ಯರೇ, ನಿಮ್ಮ ಚತುರ ಶಿಷ್ಯನಾದ ದ್ರುಪದನ ಮಗನು ಕೌಶಲ್ಯದಿಂದ ವ್ಯೂಹರೂಪವಾಗಿ ರಚಿಸಿರುವ ಈ ಪಾಂಡುಪುತ್ರರ ಸೈನ್ಯವನ್ನು ನೋಡಿ ನೋಡಿ ಎಂದು ಹೇಳುತ್ತಾನೆ. ಇದರ ಭಾವಾರ್ಥ: ಪಾಂಡವರು ಮತ್ತು ಕೌರವರಿಬ್ಬರ ಪೂಜ್ಯ ಗುರುಗಳಾದ ದ್ರೋಣಾಚಾರ್ಯರು ಕೂಡ ಒಬ್ಬ ವೀರ ಪರಾಕ್ರಮಿ ಯೋಧರಾಗಿದ್ದರು. ಹುಟ್ಟಿನಿಂದಲೇ ಅವರು ಬ್ರಾಹ್ಮಣರಾಗಿದ್ದರೂ ಕೂಡ ಪ್ರಸಿದ್ಧ ಋಷಿ ಭಾರದ್ವಾಜನ ಮಗನಾಗಿದ್ದರೂ ಅವರು ಬಿಲ್ವಿದ್ಯೆಯಲ್ಲಿ ಸಕಲ ಪಾರಂಗತರಾಗಿದ್ದರು. ಅವರು ಪಾಂಡವರು ಮತ್ತು ಕೌರವರಿಗೆ ಯಾವುದೇ ಭೇದ ಭಾವ ತೋರಿಸದೆ ಶ್ರೇಷ್ಠ ವಿದ್ಯೆಯನ್ನು ಕಲಿಸುತ್ತಾರೆ. ಆದರೆ ಕೌರವರು ಅಧರ್ಮಿಗಳೆಂದು ತಿಳಿದಿದ್ದರೂ ಸಹ ದ್ರೋಣಾಚಾರ್ಯರು ಇಷ್ಟವಿಲ್ಲದೆ ಕೌರವ ಸೈನ್ಯಕ್ಕೆ ಸೇರಿಕೊಳ್ಳುತ್ತಾರೆ. ಯಾಕೆಂದರೆ ಕೌರವ ರಾಜ್ಯದ ನಿಷ್ಠಾವಂತ ಸೈನಿಕರಾಗಿದ್ದರು ಮತ್ತು ಕೌರವರಿಗೆ ಋಣಿಯಾಗಿದ್ದರು. ಧೃಷ್ಟದ್ಯುಮ್ನನು ತನ್ನನ್ನು ಕೊಲ್ಲಲು ಜನ್ಮ ಪಡೆದವನು ಎಂದು ತಿಳಿದಿದ್ದರೂ ಸಹ ದ್ರೋಣಾಚಾರ್ಯರು ತನಗೆ ತಿಳಿದ ಸಕಲ ವಿದ್ಯೆಗಳನ್ನೆಲ್ಲ ಅವನಿಗೆ ಧಾರೆ ಎರೆಯುತ್ತಾರೆ. ಯಾಕೆಂದರೆ ಒಬ್ಬ ಶ್ರೇಷ್ಠ ಗುರು ಎಂದಿಗೂ ತನ್ನ ವೈಯಕ್ತಿಕ ದ್ವೇಷವನ್ನು ತನ್ನ ಕೆಲಸದಲ್ಲಿ ತೋರಿಸಿಕೊಳ್ಳಬಾರದು. ಸಕಲ ವಿದ್ಯೆಯನ್ನು ಕಲಿಸಿ ತಮಗಿರುವ ಕರ್ತವ್ಯ ನಿಷ್ಠೆಯನ್ನು ದ್ರೋಣಾಚಾರ್ಯರು ತೋರಿಸುತ್ತಾರೆ ಮತ್ತು ಕೌರವರಿಗೆ ಋಣಿಯಾಗಿದ್ದರು. ಆದರೆ ವ್ಯವಹಾರ ಚತುರನಾದ ದುರ್ಯೋಧನನು ಶ್ರೇಷ್ಠ ಬ್ರಾಹ್ಮಣ ಸೈನ್ಯಾಧಿಪತಿಯಾದ ದ್ರೋಣಾಚಾರ್ಯರ ದೋಷಗಳನ್ನು ಎತ್ತಿ ತೋರಿಸಲು ಬಯಸುತ್ತಾನೆ. ಅರ್ಜುನನ ಹೆಂಡತಿ ದ್ರೌಪದಿ, ಅವಳ ತಂದೆ ದ್ರುಪದ. ದ್ರೋಣಾಚಾರ್ಯರಿಗೂ ದ್ರುಪದನಿಗೂ ಒಂದು ರಾಜಕೀಯ ಕಲಹವಾಯಿತು. ಈ ಕಲಹದಿಂದ ಇಬ್ಬರಿಗೂ ವೈರತ್ವ ಉಂಟಾಯಿತು. ಇದರ ಫಲವಾಗಿ ದ್ರುಪದನು ಒಂದು ಮಹಾಯಾಗವನ್ನು ಮಾಡಿ ದ್ರೋಣಾಚಾರ್ಯರನ್ನು ಕೊಲ್ಲಬಲ್ಲ ಮಗನನ್ನು ಪಡೆಯುವ ಒಂದು ವರವನ್ನು ಗಳಿಸುತ್ತಾರೆ. ಆತನ ಹೆಸರೇ ಧೃಷ್ಟದ್ಯುಮ್ನ. ಇದು ದ್ರೋಣಾಚಾರ್ಯರಿಗೂ ಕೂಡ ಚೆನ್ನಾಗಿ ತಿಳಿದಿತ್ತು. ಧೃಷ್ಟದ್ಯುಮ್ನನ ವಯಸ್ಸು ಕಲಿಕೆಯ ಹಂತಕ್ಕೆ ಬಂದಾಗ ದ್ರುಪದ ಧೃಷ್ಟದ್ಯುಮ್ನನಿಗೆ ಸಕಲ ವಿದ್ಯೆಯನ್ನು ಕಲಿಯೋದಕ್ಕಾಗಿ ದ್ರೋಣಾಚಾರ್ಯರ ಬಳಿ ಕಳುಹಿಸುತ್ತಾನೆ. ಆದರೆ ದ್ರೋಣಾಚಾರ್ಯರು ಹಿಂದೆ ಮುಂದೆ ನೋಡದೆ ಉದಾರ ಮನಸ್ಸಿನ ಬ್ರಾಹ್ಮಣರಾಗಿ ಅವರು ತಮಗೆ ತಿಳಿದ ಎಲ್ಲ ಅಸ್ತ್ರಶಸ್ತ್ರ ರಹಸ್ಯಗಳನ್ನು ಅವನಿಗೆ ಧಾರೆ ಎರೆಯುತ್ತಾರೆ. ಇದೇ ಅಲ್ಲವ ಒಬ್ಬ ಶ್ರೇಷ್ಠ ಗುರುವಿನ ಲಕ್ಷಣ. ಕುರುಕ್ಷೇತ್ರ ರಣಭೂಮಿಯಲ್ಲೀಗ ಧೃಷ್ಟದ್ಯುಮ್ನ ಪಾಂಡವರ ಪಕ್ಷವನ್ನು ಸೇರಿದ್ದ ಮತ್ತು ಸೇನಾವ್ಯೂಹದ ರಚನೆಯ ಕಲೆಯನ್ನು ದ್ರೋಣಾಚಾರ್ಯರಿಂದ ಕಲಿತು ಈಗ ಅವನೇ ವ್ಯೂಹ ರಚನೆ ಮಾಡಿದ್ದ. ಸಮರದಲ್ಲಿ ಎಚ್ಚರದಿಂದಿದ್ದು ಯಾವ ರೀತಿಯಲ್ಲಿಯೂ ಬಿಗಿ ಸಡಿಲಿಸದಂತೆ ಇರಬೇಕೆಂಬ ಉದ್ದೇಶದಿಂದ ದುರ್ಯೋಧನನು ಅವರ ತಪ್ಪನ್ನು ಅವರಿಗೆ ತೋರಿಸಿಕೊಟ್ಟ. ಈಗ ದ್ರುಪದನ ಮಗ ಧೃಷ್ಟದ್ಯುಮ್ನನ ನೇತೃತ್ವದ ಪಾಂಡುಪುತ್ರರ ಪ್ರಬಲ ಸೈನ್ಯವನ್ನು ನೋಡಲು ದುರ್ಯೋಧನನು ದ್ರೋಣಾಚಾರ್ಯರನ್ನು ಕೇಳುತ್ತಾನೆ. ಇದು ಅವನ ಸ್ವಂತ ಸಹೋದರರು ಮತ್ತು ಭಾವನವರ ಬಗ್ಗೆ ಅವನಿಗಿರುವ ವೈರತ್ವ ಮತ್ತು ಅಂತರವನ್ನು ತೋರಿಸುತ್ತದೆ. ಅವರು ದುರ್ಯೋಧನನ ಸ್ವಾರ್ಥ, ಅಸೂಯೆ ಮತ್ತು ಕಹಿಯಿಂದ ಛಿದ್ರಗೊಂಡ ಒಂದೇ ಕುಟುಂಬವಾಗಿದ್ದರು. ದುರ್ಯೋಧನನು ದ್ರುಪದನ ಮಗನನ್ನು ದ್ರೋಣನ ಬುದ್ಧಿವಂತ ಶಿಷ್ಯ ಮತ್ತು ಅರ್ಜುನನಂತೂ ದ್ರೋಣಾಚಾರ್ಯರ ಅತ್ಯಂತ ಪ್ರೀತಿಪಾತ್ರನಾದ ಹಾಗೂ ತೀಕ್ಷ್ಣ ಬುದ್ಧಿಯ ಶಿಷ್ಯ ಎಂದು ನಂಬಿದ್ದನು. ಇದೆಲ್ಲದನ್ನು ಹೇಳಿ ಅಪಹಾಸ್ಯ ಮಾಡುತ್ತಾನೆ. ದ್ರೋಣರು ಈ ವಿಷಯದಲ್ಲಿ ತನಗೆ ಚೆನ್ನಾಗಿ ತರಬೇತಿ ನೀಡಿಲ್ಲವೆಂದು ಅವನು ಅಸಮಾಧಾನಗೊಳ್ಳುತ್ತಾನೆ ಮತ್ತು ಅವನ ಸಾಮರ್ಥ್ಯಗಳ ಬಗ್ಗೆ ಭಯಪಡುತ್ತಾನೆ. ಯುದ್ಧದಲ್ಲಿ ನಿಮ್ಮ ಶಿಷ್ಯಂದಿರೆದುರು ಔದಾರ್ಯ ತೋರಿಸಿದರೆ ಸೋಲಾಗುತ್ತದೆ ಎಂದು ದುರ್ಯೋಧನನು ಎಚ್ಚರಿಸುತ್ತಾನೆ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾದದ್ದು ಏನೆಂದರೆ, ದುರ್ಯೋಧನನು ತನ್ನ ಸೈನ್ಯವು ದೊಡ್ಡದಾಗಿದ್ದರೂ ಪಾಂಡವರ ಪಡೆಗಳ ಶಕ್ತಿಯ ಬಗ್ಗೆ ಮಾತನಾಡುತ್ತಾನೆ. ಪಾಂಡವರು ಕೇವಲ ಏಳು ಅಕ್ಷೋಹಿಣಿ ಸೈನ್ಯವನ್ನು ಹೊಂದಿದ್ದರು. ಅವರ ಸೈನ್ಯ ನೋಡಿ ಅಸೂಯೆ ಪಡುತ್ತಿದ್ದ. ಭೀಷ್ಮ ಮತ್ತು ದ್ರೋಣಾಚಾರ್ಯರು ತನ್ನ ಪಕ್ಕದಲ್ಲಿದ್ದರೂ ದುರ್ಯೋಧನನು ಅಸುರಕ್ಷಿತನಾಗಿರುತ್ತಾನೆ. ಅಭದ್ರತೆಯು ಒಳಗಿಂದ ಉದ್ಭವಿಸುತ್ತದೆ. ಒಬ್ಬ ವ್ಯಕ್ತಿಯು ಹೊಂದಿರಬಹುದಾದ ಸಂಪತ್ತು ಅಥವಾ ಶಕ್ತಿಯನ್ನು ಲೆಕ್ಕಿಸದೆ ತನ್ನ ಮನಸ್ಸಿನಲ್ಲಿಯೇ ಕುಗ್ಗುತ್ತಾನೆ. ಅತ್ಯಂತ ಶಕ್ತಿಶಾಲಿಗಳು ಹೆಚ್ಚಾಗಿ ಅಸುರಕ್ಷಿತರಾಗಿರುತ್ತಾರೆ. ಏನೂ ಇಲ್ಲದ ವ್ಯಕ್ತಿಯು ಸಂಪೂರ್ಣವಾಗಿ ಸುರಕ್ಷಿತನಾಗಿರುತ್ತಾನೆ. ಏಕೆಂದರೆ ನಿಮ್ಮ ಆತ್ಮಸಾಕ್ಷಿಯನ್ನು ಉಲ್ಲಂಘಿಸುವುದರಿಂದ ಅಭದ್ರತೆ ಮತ್ತು ಭಯ ಉಂಟಾಗುತ್ತದೆ. ಇದರ ಪರಿಣಾಮವಾಗಿ ತಪ್ಪು ಮಾಡಿದ್ದೇನೆ ಎಂಬ ಅಪರಾಧಿ ಭಾವನೆ ಉಂಟಾಗುತ್ತದೆ.